ನಮ್ದು. It's done.
ಈ ಸಲ ಕಪ್ ನಮ್ದು.
ನಮ್ದು.
ಈ ಸಲ ಕಪ್ ನಮ್ದು.
Yeah. We go 3, 2, 1. 3, 2, 1. ಈ ಸಲ ಕಪ್ ನಮ್ದು.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಪಂಜಾಬ್ ವಿರುದ್ಧ ಆರ್ಸಿಬಿ ಭರ್ಜರಿ ಗೆಲುವು. ಐಪಿಎಲ್ ಕಪ್ ಟ್ರೋಫಿ 18 ವರ್ಷದ ಬಳಿಕ 18ರ ಕನಸು ನನಸಾಯಿತು. ಈ ಸಲ ಕಪ್ಪು ನಮ್ಮದು ಗುರು ಎಂದು ರಬಕವಿ ಬನಹಟ್ಟಿ ಅಭಿಮಾನಿಗಳು ಜಯ ಘೋಷಣೆ. ಮಂಗಳವಾರ ನಡೆದ ಅಹಮದಾಬಾದಿನಲ್ಲಿರುವ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಪಂಜಾಬ್ ಮತ್ತು ಆರ್ಸಿಬಿ ತಂಡಗಳ ಆಟ ರೋಮಾಂಚಕ. ಪಂಜಾಬ್ ವಿರುದ್ಧ 6 ರನ್ ಗಳಿಸಿ ಜಯಗಳಿಸಿದ ಆರ್ಸಿಬಿ ತಂಡ. ಕೊಹ್ಲಿ ಕಣ್ಣು ತುಂಬಿಕೊಂಡು ಭಾವುಕರಾದ. 18 ವರ್ಷದ ಬಳಿಕ ಆರ್ಸಿಬಿ ಚೊಚ್ಚಲ ಐಪಿಎಲ್ ಟ್ರೋಫಿ. 18ರ ಬಳಿಕ ಕನಸು ನನಸಾಯಿತು. ಕೋಟ್ಯಾನುಕೋಟಿ ಅಭಿಮಾನಿಗಳ ದೇವರ ಮೊರೆ ಹೋಗಿ ಪೂಜೆ ಪ್ರಾರ್ಥನೆ ಮಾಡಿದರು. 28 ವರ್ಷ, 18 ವರ್ಷದ ಬಳಿಕ ಆರ್ಸಿಬಿಗೆ ಭರ್ಜರಿ ಜಯ ಗಳಿಸಿದೆ. ಅಹಮದಾಬಾದ್ ಸ್ಟೇಡಿಯಂನಲ್ಲಿ ರಾರಾಜಿಸಿದ ಕನ್ನಡ ಧ್ವಜ. ಎಲ್ಲೆಲ್ಲೂ ಕೊಹ್ಲಿ ಮಂತ್ರ, ಕಪ್ಪು ನಮ್ಮದು, ಕಪ್ಪು ನಮ್ಮದು, ಮುಗಿಲು ಮುಟ್ಟಿದ ಅಭಿಮಾನಿಗಳ ಘೋಷಣೆ ಎಂದು ರಬಕವಿ ಬನಹಟ್ಟಿ ಅಭಿಮಾನಿಗಳು ಜೈಕಾರ ಹಾಕಿ, ಆರ್ಸಿಬಿ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಡಿಜೆ ಸೌಂಡ್ ಹಚ್ಚಿ ಕುಣಿದು ಜೈಕಾರ ಹಾಕಿ, ಈ ಸಲ ಕಪ್ಪು ನಮ್ಮದು, ಈ ಸಲ ಕಪ್ಪು ನಮ್ಮದು ಎಂದು ಸಂಭ್ರಮಾಚರಣೆ ಆಚರಿಸಿದರು. ಉಪಸ್ಥಿತಿಯಲ್ಲಿ ರಬಕವಿ ಬನಹಟ್ಟಿ ಆರ್ಸಿಬಿ ಅಭಿಮಾನಿಗಳು ಹಾಗೂ ಮಾರುತಿ ನಾಯಕ್, ಹನುಮಂತ್ ಪೂಜಾರಿ ಮತ್ತು ಮುಂತಾದವರು ಹಾಜರಿದ್ದರು. ವರದಿ ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಒಂದೆರಡು ಹೇಳಿಕೆ ಕೊಡೋಣ್ರಿ ಅಲ್ಲಿ ನಾಯಕರ. 18 ವರ್ಷ ನಮ್ಮ ಆರ್ಸಿಬಿ ತಂಡ ಇಷ್ಟು ದಿವಸ ಕನಸು ನನಸು. ಈ ಟೀಮನ್ನು ಬಹಳ ಅಂತರದಿಂದ ಗೆದ್ದಿದ್ದೇವೆ. ಇದಕ್ಕಾಗಿ ನಮ್ಮ ಎಲ್ಲ ಕರ್ನಾಟಕದ ಜನ ಎಲ್ಲ ನಮ್ಮ ಇಂಡಿಯಾದಲ್ಲಿ ಆರ್ಸಿಬಿಯನ್ನು ಬಹಳ ಮಂದಿ ಮ್ಯಾಗ ಕಣ್ಣಿತ್ತು. ಇದು ಆರ್ಸಿಬಿ ನಮ್ದು ಇತಿಹಾಸದಾಗ ಗೆದ್ದು ಕೊಟ್ಟಿವಿ.
ನಮ್ದು. It's done.
ಈ ಸಲ ಕಪ್ ನಮ್ದು.
ನಮ್ದು.
ಈ ಸಲ ಕಪ್ ನಮ್ದು.
Yeah. We go 3, 2, 1. 3, 2, 1. ಈ ಸಲ ಕಪ್ ನಮ್ದು.